ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ.
ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ರಾಯರ ಭಕ್ತರು ಯಾರ್ಯಾರಿದ್ದೀರೋ ಎಲ್ಲರೂ ಕಮೆಂಟ್ ಬಾಕ್ಸಲ್ಲಿ ಓಂ ನಮೋ ರಾಘವೇಂದ್ರ ಸ್ವಾಮಿ ಅಂತ ಕಮೆಂಟ್ ಮಾಡಿ. ಹಾಗೆ ನಾವು ಮೊಟ್ಟ ಮೊದಲನೇ ಬಾರಿಗೆ ರಾಯರನ್ನ ನೋಡಲಿಕ್ಕೆ ಮಂತ್ರಾಲಯಕ್ಕೆ ಹೋಗ್ತಾ ಇದೀವಿ. ಹಾಗಾಗಿ ಅಲ್ಲಿ ಅನುಭವ ಮತ್ತು ಮೆಜೆಸ್ಟಿಕಲ್ ಆಗಿದ್ದ ಅನುಭವ, ಟ್ರೈನಲ್ಲಿ ಆಗಿದ್ದ ಅನುಭವನ ನಿಮ್ಮ ಜೊತೆ ಹಂಚ್ಕೋಬೇಕಂತ ಈ ವಿಡಿಯೋನ ಮಾಡಿದ್ದೀನಿ. ನಿಮ್ಗೇನಾದರೂ ರೈಲ್ ಬುಕ್ ಮಾಡೋದು ಹೇಗೆ ಮತ್ತು ರೂಮ್ನ ಬುಕ್ ಮಾಡೋದು ಹೇಗೆ ಅಂತ ವಿಡಿಯೋ ಬೇಕಾದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಹಾಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ. ನಾವು ಮೊದಲು ರೈಲ್ವೆ ಸ್ಟೇಷನ್ಗೆ ಬಂದ್ವಿ, ಮೆಜೆಸ್ಟಿಕ್ ರೈಲ್ವೆ ಸ್ಟೇಷನ್ಗೆ. ಅಲ್ಲಿ ನಮಗೆ ಆಗಿದ್ದ ಅನುಭವ ಏನಪ್ಪ ಅಂತಂದರೆ ತುಂಬಾ ಬೇಜಾರಾಗ್ತೈತೆ. ಯಾಕಂತಂದರೆ ಈ ಹುಡುಗಿ ಒಂದು ಇನ್ಸ್ಟಾಗ್ರಾಮ್ನಲ್ಲಿ ಯಾರೋ ಬಾಯ್ ಫ್ರೆಂಡ್ನ ಮಾಡ್ಕೊಬಿಟ್ಟಿದೆ. ಅದು ಬಂದು ಮೂರು ತಿಂಗಳು ಅವನ ಜೊತೇಲಿದ್ದು ಪ್ರೆಗ್ನೆಂಟ್ ಆಗ್ಬಿಟ್ಟವಳೆ. ಆದರೆ ಮದುವೆನೂ ಆಗಿಲ್ಲ, ಏನಿಲ್ಲ. ಅವ್ನು ನೋಡಿದ್ರೆ ಇವಾಗ ಎರಡು ಮಕ್ಕಳಿರೋಂಥ ತಾಯಿನ ಕರ್ಕೊಂಡು ಹೋಗಿ ಹೊರ್ಟೋಗಿದ್ದಾನಂತೆ. ಹುಡುಗಿ ತುಂಬಾ ಅಳ್ತಾ ಇತ್ತು. ನಾವೇನು ಅಂತ ವಿಚಾರಿಸಿದಾಗ ಹೀಗೀಗೆ ಅಂತ ಎಕ್ಸ್ಪ್ಲೇನ್ ಮಾಡ್ತು. ಆ ಹುಡುಗಿಗೆ ಹೋಗಿ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡು ಅಂತ ಹೇಳಿದ್ವಿ. ನಮಗೆ ಬೇರೆ ಟೈಮ್ ಆಗೋಗಿತ್ತು, ಇನ್ನೂ ಎಕ್ಸ್ಟ್ರಾ ನಾವು ಏನು ಕೇಳಕ್ಕೆ ಹೋಗಲಿಲ್ಲ. ಅಲ್ಲಿಂದ ನಾವು ಹೊರಟು ಬಿಟ್ವಿ. ಹಾಗಾಗಿ ನಿಮಗೆ ನಾನು ಏನು ಸಂದೇಶ ಕೊಡ್ತೀನಿ, ಹೆಣ್ಮಕ್ಳು ತುಂಬ ಹುಷಾರಾಗಿರಿ. ಯಾವುದೇ ಕಾರಣಕ್ಕೂ ಇನ್ಸ್ಟಾಗ್ರಾಮ್ನಲ್ಲಿ ಹುಡುಗರು ಸಿಗ್ತಾರೆ ಅಂತ ಹೇಳ್ಬಿಟ್ಟು ಫ್ರೆಂಡ್ ಮಾಡ್ಕೊಳ್ಳೋದು, ಅವ್ರ ಜೊತೆ ಸುತ್ತಾಡೋದು ಇದೆಲ್ಲ ತುಂಬ ಅವಾಯ್ಡ್ ಮಾಡಿ. ಯಾಕೆ ಅಂತಂದರೆ ನಿಮ್ಮ ಜೀವನ ನಿಮ್ಮ ಕೈಲಿರುತ್ತೆ. ಹತ್ತೊಂಬತ್ತು ವರ್ಷದ ಹುಡುಗಿ ಅಷ್ಟೇ ಅದು. ತುಂಬ ಬೇಗನೆ ಈ ಥರ ಮೋಸ ಹೋಗಿರೋಂಥ ಉದಾಹರಣೆಗಳಿದ್ದಾವೆ. ನೀವು ಮೋಸ ಹೋಗಬೇಡಿ ಅಂತ ಹೇಳ್ತಾ ಇದ್ದೀನಿ. ಹಾಗಾಗಿ ದಯವಿಟ್ಟು ಯಾರು ಮೋಸ ಹೋಗಬೇಡಿ. ನಾವು ಮೆಜೆಸ್ಟಿಕ್ಕಿಂದ ಮಂತ್ರಾಲಯಕ್ಕೆ ಹೋಗೋಣ ಅಂದ್ಕೊಂಡು ಟ್ರೈನ್ ಹತ್ತಬೇಕಾಗಿತ್ತು. ಆದರೆ ಅದು ತುಂಬ ಲೇಟಾಗಿ ಹೋಗುತ್ತೆ ಅಂತ ಹೇಳ್ಬಿಟ್ಟು ಅದು ಬಿಟ್ಬಿಟ್ಟು ಯಶವಂತಪುರದಲ್ಲಿ ಹನ್ನೊಂದು ಮುಕ್ಕಾಲು, ರಾತ್ರಿ ಹನ್ನೊಂದು ಮುಕ್ಕಾಲಿಗೆ ಒಂದು ಟ್ರೈನ್ ಇದೆ. ಈ ಯಶವಂತಪುರ ಸ್ಟೇಷನ್ಗೆ ನಾವು ನೈಟು ಹನ್ನೊಂದು ಮುಕ್ಕಾಲಿಗೆ ಬುಧ ಬುಧವಾರ ಮಾತ್ರನೇ ಈ ಟ್ರೈನ್ ಬರೋದು. ಈ ಟ್ರೈನ್ಗೆ ಬಂದ್ವಿ. ನೀವೇನಾದರೂ ರೈಲ್ವೆ ಸ್ಟೇಷನ್ ರೈಲ್ ಬುಕ್ ಮಾಡಿಕೊಂಡು ಹೋಗ್ತೀನಿ ಅನ್ನೋದಾದರೆ ಸ್ಲೀಪಿಂಗ್ ಕೋಚ್ನೇ ಬುಕ್ ಮಾಡ್ಕೊಂಡೋಗಿ, ಇಲ್ಲಾಂದರೆ ತುಂಬ ಜನರಲ್ ಕೋಚ್ ಮಾತ್ರ ತುಂಬಾ ರಶ್ ಇರುತ್ತೆ, ನಿಜವಾಗೂ ಹೋಗೋಕ್ಕಂತೂ ಆಗಲ್ಲ. ಈ ಕಡೆಯಿಂದ ಹೇಗಾದರೂ ಹೋಗ್ಬೋದು, ಆ ಕಡೆ ಅಂತೂ ಅಂತೂ ಬರೋಕ್ಕಂತೂ ಆಗೋದೇ ಇಲ್ಲ. ಅಷ್ಟು ಕೆಟ್ಟ ಅನುಭವ ಆಗುತ್ತೆ ನಿಮಗೆ. ಏನು ಕೆಟ್ಟ ಅನುಭವ ಆಯಿತು ನನಗೆ ಅಂತ ಈ ವಿಡಿಯೋದ ಕೊನೆಯಲ್ಲಿ ಹೇಳ್ತೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ಈ ಟ್ರೈನ್ ಬಂದು ನಮಗೆ ಬೆಳಗಿನ ಜಾವ ಐದೂವರೆಗೆ ತಲುಪುತ್ತೆ ಮಂತ್ರಾಲಯ ರೋಡ್ನ. ನಾವು ಇಲ್ಲಿಂದ ಮಂತ್ರಾಲಯಕ್ಕೆ ಐದೂವರೆಗೆ ಹೊರಟೋದ್ವಿ. ಅಲ್ಲಿ ನಮಗೆ ರೂಮ್ ಬುಕ್ ಮಾಡೋಕ್ಕೆ ನಾವು ಬುಕ್ ಮಾ ಆನ್ಲೈನಲ್ಲಿ ಬುಕ್ಕಿಂಗ್ ಸಿಗಲಿಲ್ಲ ನಮಗೆ, ಹಾಗಾಗಿ ನಾವು ಆನ್ಲೈನ್ ಬುಕ್ಕಿಂಗ್ ಮಾಡಲಿಲ್ಲ. ಹಾಗೆ ಡೈರೆಕ್ಟಾಗಿ ಮಂತ್ರಾಲಯಕ್ಕೆ ಹೊರಟೋದ್ವಿ. ಬೆಳಗಿನ ಜಾವ ಆರು ಗಂಟೆ ಅಷ್ಟೊತ್ತಿಗೆಲ್ಲ ರೈಲ್ವೆ ಸ್ಟೇಷನಿಂದ ಅಲ್ಲಿಗೆ ಹೋದ್ವಿ. ಆರು ಗಂಟೆ ಆಗಿತ್ತು ಅಂದ್ಕೊಳ್ಳೋಣ. ಐವತ್ತು ರೂಪಾಯಿ ತೊಗೋತಾರೆ ಒಬ್ರಿಗೆ ಆಟೋದಲ್ಲಿ. ತಗೋ ಸೀದಾ ಕರ್ಕೊಂಡೋಗಿ ದೇವಸ್ಥಾನದ ಎದುರುಗಡೆನೆ ಆಟೋನ ನಿಲ್ಲಿಸ್ತಾರೆ. ನಾವು ಅಲ್ಲಿ ಆಟೋ ನಿಲ್ಲಿಸಿದಾಗ ಸುಮಾರು ಜನ ನಿಮಗೆ ಬಿಸಿನೀರು ವ್ಯವಸ್ಥೆ ಬೇಕಾ, ಸಾವಿರ ರೂಪಾಯಿ ರೂಮ್ ಇದೆ ಬನ್ನಿ ಕೊಡ್ತೀವಿ ಅಂತ ಕರೀತಾರೆ. ಆದರೆ ನಾವು ಹೋಗಲಿಲ್ಲ. ಒಂದು ಅಜ್ಜಿ ಬಂದ್ಬಿಟ್ಟು ನಮಗೆ ಸಾವಿರ ರೂಪಾಯಿ ಒಬ್ರಿಗೆ ನೂರು ರೂಪಾಯಿ ಆಗುತ್ತೆ ಸ್ನಾನಕ್ಕೆ, ಬಂದು ಸ್ನಾನ ಮಾಡ್ಕೊಂಡು ಹೋಗ್ಬೋದು, ಬಿಸಿನೀರು ವ್ಯವಸ್ಥೆ ಎಲ್ಲ ಐತೆ ಅಂತಂದರು. ನೀವೇನಾದರೂ ಹೋದರೆ ಫಸ್ಟ್ ಟೈಮ್ ಮೊದಲನೇ ಬಾರಿ ಏನಾರು ಹೋದರೆ ಲಗೇಜ್ ರೂಮ್ ಐತೆ, ಅಲ್ಲೂ ಕೂಡ ಬಿಸಿನೀರು ವ್ಯವಸ್ಥೆ ಏನಿರಲ್ಲ, ಮಾಮೂಲಿ ಲಗೇಜ್ ಇಟ್ಬಿಟ್ಟು ಸ್ನಾನ ಮಾಡ್ಕೋಬೋದು. ಇಲ್ಲ ಅಂತಂದರೆ ರೂಮ್ ಮಾಡ್ಕೋತೀವಿ ಅಂತಂದರೆ ಇಲ್ಲೇ ಎಂಟ್ರೆನ್ಸಲ್ಲೇ ಪಕ್ಕದಲ್ಲೇ ರೂಮ್ ಸಿಗುತ್ತೆ. ಅಲ್ಲೋದ್ರೆ ತುಂಬ ಲೇಟ್ ಆಗುತ್ತೆ. ನಾವು ನೋಡಿ ಎಂಟ್ರೆನ್ಸ್ ಅಂತ ಬಂದ್ವಿ ಇವಾಗ. ಈ ಎಂಟ್ರೆನ್ಸಿಂದ ಇಲ್ಲಿ ಕಾರ್ಗಳು ನಿಂತಿದೆಯಲ್ಲ, ಅಲ್ಲೇ ರೈಟ್ ಸೈಡ್ಗೆನೆ ಒಂದು ರೂಮ್ ಬುಕ್ಕಿಂಗ್ ಅಂತಿದೆ. ಅಲ್ಲಿ ಒಬ್ರಿಗೆ ನೂರು ರೂಪಾಯಿ ಥರ, ನೀವು ಎಷ್ಟು ಜನ ಇರ್ತೀರೋ ನೋಡ್ಬಿಟ್ಟು ಐನೂರು ರೂಪಾಯಿ ತೊಗೊಂಡ್ರು. ನಾವು ಐದು ಜನ ಇದ್ವಿ, ಹಾಗಾಗಿ ಐನೂರು ರೂಪಾಯಿ ತೊಗೊಂಡು ರೂಮ್ನ ಬುಕ್ ಮಾಡ್ಕೊಂಡ್ವಿ. ಅದು ನಾವು ಆರೂವರೆಗೆ ಹೋಗಿದ್ಕೆ ಏಳು ಏಳುವರೆಗೆ ನಮಗೆ ರೂಮ್ ಸಿಕ್ತು. ಅಲ್ಲಿಂದ ರೂಮ್ಗೆ ಹೋಗ್ಬಿಟ್ಟು ಲಗೇಜ್ ಎಲ್ಲ ಇಟ್ಟು ನೋಡಿ ಮಂತ್ರಾಲಯ ಇದು ಇದು ಫುಲ್ಲು ಎಂಟ್ರೆನ್ಸು. ನಾವು ಫಸ್ಟು ನೋಡಿರೋದ್ರಿಂದ ಇಷ್ಟು ದೊಡ್ಡದಿದೆ ಅಂತ ನನಗೆ ಗೊತ್ತಿರಲಿಲ್ಲ. ಎಷ್ಟು ದೊಡ್ಡದಿದೆ ಅಂತಂದರೆ ತುಂಬ ದೊಡ್ಡ ಅಂತ ಹಾಲು. ನೋಡಿ ಖುಷಿ ಆಯಿತು. ರಾಯರನ್ನ ನೋಡಬೇಕು ಅಂತ ತುಂಬ ದೂರದಿಂದ ಬಂದು ಈ ಹಾಲನ್ನ ನೋಡಿ ತುಂಬ ತುಂಬಾ ಖುಷಿ ಆಯಿತು. ಮನಸ್ಸಿಗೆ ಒಂಥರ ಇಲ್ಲಿಗೆ ಬಂದ ತಕ್ಷಣ ಏನೋ ಒಂಥರ ಸಮಾಧಾನ ಕೂಡ ಆಯಿತು. ಆಮೇಲೆ ರೂಮಿಂದ ನಾವು ಇದೇ ಇದೇ ಸ್ಟ್ರೈಟ್ ಹೀಗೆ ಹೋದರೆ ರೈಟ್ ಸೈಡ್ಗೆ ನಮಗೆ ಗಂಗಾ ನದಿಗೆ ಹೋಗುವಂಥ ಜಾಗ. ಅಲ್ಲಿ ಗಂಗಾ ನದಿಗೆ ಹೋಗಬೇಕು. ಪಾಪಗೆ ಮುಡಿ ಕೊಡಬೇಕಾಗಿತ್ತು. ನೋಡಿ ಇದು ದೇವಸ್ಥಾನ ಎಂಟ್ರೆನ್ಸ್. ಎಂಟ್ರೆನ್ಸಿಂದ ಇದು ಬಲಭಾಗ. ಮುಂದಕ್ಕೆ ಈ ಕಡೆ ಬಲಭಾಗಕ್ಕೆ ತಿರುಗಿಕೊಂಡ್ರೆ ಸೀದಾ ನೀವು ಆ ಕಡೆ ಹೋದರೆ ಗಂಗಾ ನದಿಗೆ ಹೋಗೋ ದಾರಿ ಸಿಗುತ್ತೆ. ಹೀಗೆ ಹೋಗಿ ರೈಟ್ ಸೈಡ್ ತಿರ್ಕೋಬೇಕು. ಇಲ್ಲಿ ಅಂಗಡಿಗಳೆಲ್ಲ ಇರುತ್ತೆ. ಇಲ್ಲಿ ದೀಪಗಳನ್ನ ಮಾರ್ತಾ ಇರ್ತಾರೆ. ತಗೊಳ್ಳಿ ತಗೊಳ್ಳಿ ಅಂತ ಕೈಗೆ ಇಟ್ಬಿಡ್ತಾರೆ. ಆದ್ರೆ ಈ ದೀಪನ ನದಿಗೆ ಬಿಡ್ಬೇಕಂತೆ. ನಾವು ಈಸ್ಕೊಳ್ಳಿಲ್ಲ, ಯಾಕಂದ್ರೆ ಇಲ್ಲಿ ಬಂದು ನೋಡಿದ್ರೆ ನದಿಲಿ ನೀರೇ ಇಲ್ಲ. ಎಷ್ಟು ದೊಡ್ಡದಿದೆ ಅಂತಂದ್ರೆ ತುಂಬಾ ದೊಡ್ಡದಿದೆ. ಆದ್ರೆ ನೀರ್ ಮಾತ್ರ ಇಲ್ಲ, ಬರೀ ಬಂಡೆಗಳೇ ಕಾಣಿಸ್ತೈತೆ. ನೋಡ್ತಾ ಇದ್ದೀರಾ ನೀವು ಎಷ್ಟು ಬಂಡೆಗಳಿದೆ. ನಾವು ಹೋದಾಗ ಬೇಜಾರಾಗೋಯ್ತು, ನೀರಿಲ್ವಲ್ಲಪ್ಪ ಏನ್ ಸ್ನಾನ ಮಾಡ್ಬೇಕು ಅನ್ಕೊಂಡು ಗಂಗಾ ನದಿಲಿ ಮುಳುಗಿ ದೇವಸ್ಥಾನಕ್ಕೆ ಹೋದ್ರೆ ತುಂಬಾ ಒಳ್ಳೇದಂತ ಹೇಳ್ತಾರೆ. ಆದ್ರೆ ಇಲ್ಲಿ ನೋಡಿದ್ರೆ ಈ ಮಳೆ ಹೊಯ್ದಾಗ ಅಲ್ಲಲ್ಲಿ ಗುಂಡಿಗಳಲ್ಲಿ ನೀರ್ ತುಂಬಿರುತ್ತಲ್ಲ, ಆ ಥರ ಸ್ವಲ್ಪ ಸ್ವಲ್ಪ ನೀರ್ ಮಾತ್ರ ಇತ್ತು. ಮತ್ತೆ ಇಲ್ಲಿ ತುಂಬಾ ಗಲೀಜ್ ಕೂಡ ಮಾಡಿದ್ದಾರೆ. ಬಾತ್ರೂಮ್ಗೆಲ್ಲ ಹೋಗಿ ಅಲ್ಲಲ್ಲೇ ಬಟ್ಟೆ ಎಲ್ಲ ಎಸ್ತಿದ್ದಾರೆ. ನೋಡೋಕೆ ಬೇಜಾರಾಗೋಯ್ತು. ಆಮೇಲೆ ಆದ್ರೆ ತುಂಬಾ ದೊಡ್ಡದಿದೆ ಮಾತ್ರ. ನೀರ್ ತುಂಬಿದ್ರೆ ಚೆನ್ನಾಗ್ ಕಾಣಿಸುತ್ತೆ ಅನ್ಸುತ್ತೆ. ನಾವು ಹೋಗಿದ್ದು ಮೊದಲನೇ ಬಾರಿ, ಹಾಗಾಗಿ ನಮ್ಗೆ ಇದ್ರ ಬಗ್ಗೆ ಅಷ್ಟು ಗೊತ್ತಿಲ್ಲ. ಗೊತ್ತಿರೋರು ಇದ್ರೆ ಕಾಮೆಂಟಲ್ಲಿ ತಿಳಿಸಿ. ನೋಡಿ ಇದೆಲ್ಲ ಫುಲ್ಲು ಬಂಡೆ ಬಂಡೆ ಮೇಲೆ ನೀರ್ ನಿಂತಿರೋ ಅಂಥದ್ದು. ಇಲ್ಲೇ ಹಿಂದೆಗಡೆ ಎರಡು ದೇವಸ್ಥಾನ ಇದೆ. ಒಂದು ಗಂಗಮ್ಮ ದೇವಸ್ಥಾನ, ಇನ್ನೊಂದು ಈಶ್ವರ ದೇವಸ್ಥಾನ. ಈಶ್ವರ ದೇವಸ್ಥಾನ ಹಿಂದೆ ಮುಡಿ ಕೊಡ್ಬೋದು. ಅದನ್ನು ವಿಡಿಯೋ ಮಾಡಲಿಲ್ಲ ಅಷ್ಟೇ. ಇದು ಇದೇ ತುಂಬ ದೊಡ್ಡದಾಗುತ್ತೆ ಅಂತ ಹೇಳ್ಬಿಟ್ಟು ಸ್ವಲ್ಪ ವಿಡಿಯೋ ಮಾಡಿದ್ದೆ. ಅಲ್ಲಿ ಮುಡಿ ಕೊಟ್ಕೊಂಡು ಅಲ್ಲಿಂದ ಸೀದಾ ನಾವು ರೂಮ್ ಕಡೆ ಹೊರಟೋದ್ವಿ. ಇಲ್ಲೇ ನಾವು ರೂಮ್ ಮಾಡಿದ್ದು. ಈ ರೂಮ್ಗೆ ಹೋಗ್ಬಿಟ್ಟು ಫ್ರೆಶ್ ಅಪ್ ಆಗ್ಬಿಟ್ಟು ಬಂದು ಮತ್ತೆ ದರ್ಶನಕ್ಕೆ ಅಂತ ಬಂದ್ವಿ. ಹತ್ತು ಗಂಟೆ ಆಗಿತ್ತು ನಾವು ಬರೋದಕ್ಕೆ. ಇಲ್ಲಿ ಮೇಯ್ನ್ ಎಂಟ್ರೆನ್ಸು, ಇಲ್ಲಿಂದನೇ ದರ್ಶನಕ್ಕೆ ಹೋಗೋದು. ಇಲ್ಲಿಂದ ಸೀದಾ ದರ್ಶನ ಮಾಡ್ಕೊಳ್ಳೋಗ ರಾಘವೇಂದ್ರ ಸ್ವಾಮಿ ನೋಡ್ಬೇಕಂತ ತುಂಬ ಕಾತುರದಿಂದ ಕಾಯ್ತಾ ಇದ್ವಿ. ಹಾಗಾಗಿ ಇಷ್ಟು ವರ್ಷಗಳಾದ್ಮೇಲೆ ರಾಘವೇಂದ್ರ ಸ್ವಾಮಿ ನೋಡೋ ಅಂಥ ಭಾಗ್ಯ ನಮಗೆ ಸಿಕ್ತು. ಹಾಗಾಗಿ ಇಲ್ಲಿಗೆ ಬಂದ್ವಿ. ಎಂಟ್ರೆನ್ಸಿಂದ ಒಳಗಡೆ ಹೋದ್ಮೇಲೆ ಒಳಗಡೆ ರಶ್ ಏನು ಜಾಸ್ತಿ ಇರಲಿಲ್ಲ. ಇಲ್ಲೇ ಕಂಬಿಗಳಿರುತ್ತೆ, ಅಲ್ಲಿಂದ ಹೋಗೋದು. ತುಂಬಾ ದರ್ಶನ ಎಲ್ಲ ಮುಗಿಸ್ಕೊಂಡು ಈಚೆ ಬಂದ್ವಿ. ತುಂಬ ಚೆನ್ನಾಗಾಯಿತು ದರ್ಶನ, ನನಗಂತೂ ಖುಷಿ ಆಯಿತು. ರಾಘವೇಂದ್ರ ಸ್ವಾಮಿ ದೇವಸ್ಥಾನಕ್ಕೆ ಹೋದಾಗ ನಾವು ನಮಗೆ ಬೇಕಾಗಿದ್ದನ್ನ ಯಾವತ್ತೂ ಬೇಡಬಾರ್ದು. ಅಲ್ಲಿ ಬೋರ್ಡಲ್ಲಿ ಹಾಕಿರ್ತಾರೆ, ನಾವು ಅದನ್ನು ನೋಡಿಕೊಂಡು ಶಾಂತಿ, ನೆಮ್ಮದಿ, ಆರೋಗ್ಯ, ಐಶ್ವರ್ಯ ಕೊಟ್ಟು ಕಾಪಾಡಪ್ಪ ಅಂತ ಬೇಡ್ಕೊಂಡು ಎಲ್ರಿಗೂ ಒಳ್ಳೇದು ಮಾಡಲಿ ರಾಘವೇಂದ್ರ ಸ್ವಾಮಿ ಅಂತ ಕೇಳ್ಕೊಳ್ಳಿ. ಹಾಗಾಗಿ ನೀವು ಅಂದ್ಕೊಂಡಿದ್ದೆಲ್ಲ ಆಗುತ್ತೆ. ಹೀಗೆ ಮುಂದೆ ಬಂದರೆ ಅಕ್ಷತೆ ಎಲ್ಲ ಕೊಡ್ತಾ ಇರ್ತಾರೆ, ಅಲ್ಲಿ ಅಕ್ಷತೆನ ತಗೊಂಡು ಆರಾಮಾಗಿ ದರ್ಶನ ಮಾಡ್ಕೊ ಬರ್ಬೋದು. ಯಾವುದೋ ಹಬ್ಬ ಹರಿದಿನದಲ್ಲಿ ಹೋದ್ರೆ ಅಂತೂ ತುಂಬ ರಶ್ ಇರುತ್ತೆ. ಇವಾಗೇನು ಅಷ್ಟೊಂದು ರಶ್ ಇರಲಿಲ್ಲ. ಹಾಗೆ ಇಲ್ಲಿ ಒಂದು ಭರತನಾಟ್ಯ ಕೂಡ ನಡೀತಾ ಇತ್ತು, ಅದನ್ನು ನೋಡಿಕೊಂಡು ಭರತನಾಟ್ಯನೂ ನೋಡ್ಕೊಂಡ್ವಿ. ಮತ್ತು ಇಲ್ಲಿ ನೀವು ಹಳೇದು ವೀಡಿಯೋಗಳನ್ನ ಒಂದು ಟಿ ವಿಲಿ ಹಾಕ್ತಾ ಇದ್ದಾರೆ, ಪೂಜೆ ಮಾಡಿದ್ದು, ಗಂಗಾ ನದಿಲಿ ಪೂಜೆ ಮಾಡಿರೋ ಅಂಥ ವಿಡಿಯೋ. ಇಲ್ಲಿ ನೋಡ್ತಾ ಇದ್ದೀರಾ ಎಷ್ಟು ನೀರಿತ್ತು ಆವಾಗ ಗಂಗಾ ನದಿಲಿ ಅಂತ. ಇವಾಗ ನೋಡ್ರೆ ಸ್ವಲ್ಪನೂ ನೀರ್ಲೇ ಇರಲೇ ಇಲ್ಲ. ಇಲ್ಲಿ ಬಂದು ಭಕ್ತಾದಿಗಳು ನೋಡಲಿ ಅಂತ ಹೇಳ್ಬಿಟ್ಟು ಟಿ ವಿಲಿ ಹಳೇ ವಿಡಿಯೋನ ಪ್ರಸಾರ ಮಾಡ್ತಾ ಇರ್ತಾರೆ. ಅದಾದಮೇಲೆ ಇಲ್ಲಿ ನಾವು ಇದೇ ಎಂಟ್ರೆನ್ಸಿಂದ ಭೋಜನಕ್ಕೆ ಅಂದರೆ ಪ್ರಸಾದಕ್ಕೆ ಅಂತ ಬಂದ್ವಿ. ಇಲ್ಲಿ ತುಂಬಾ ರಶ್ ಇತ್ತು. ಬೇ ಮೂವ್ ಆಗುತ್ತೋ ಲೈನು, ಆದರೂ ತುಂಬಾ ತುಂಬಾ ರಶ್ ಇತ್ತು. ಒನ್ ಅವರ್ ಅಂತೂ ಕ್ಯೂ ಅಲ್ಲಿ ನಿಂತಿದ್ದು, ಕೊನೆಗೂ ಪ್ರಸಾದ ಸಿಕ್ತು. ಪ್ರಸಾದ ತಿನ್ಕೊಂಡು ಅಲ್ಲಿಂದ ನಾವು ಆಚೆ ಬಂದು ಒಂದು ರಾಘವೇಂದ್ರ ಸ್ವಾಮಿ ಫೋಟೋನ ತಗೊಳ್ಳೋಣ ಅಂದ್ಬಿಟ್ಟು ಇಲ್ಲಿ ಅಂಗಡಿಗಳ ಹತ್ರ ಬಂದು ಇಲ್ಲೊಂದು ರಾಘವೇಂದ್ರ ಸ್ವಾಮಿ ಫೋಟೋ ತಗೊಂಡು ನಾವು ಮನೆಯಿಂದನೇ ಐದು ದೇವ್ರಿಗೆ ಪೂಜೆ ಮಾಡಬೇಕು ಅಂತಂದರೆ ಮನೆಯಿಂದ ನಾವು ರಾಘವೇಂದ್ರ ಸ್ವಾಮಿಗೆ ಯಾವಾಗ ಹೊರಡ್ತೀವಿ ಮನೆಯಲ್ಲಿ ಪೂಜೆ ಮಾಡು ಮಾಡಿಕೊಂಡು ಅಲ್ಲಿಟ್ಟಿದ್ದ ಪ್ರಸಾದ ಅಥವಾ ಹಣ್ಣುಗಳು ಏನಿಟ್ಟಿರ್ತೀವಿ ಅದನ್ನು ತಂದು ಇಲ್ಲಿ ದೇವಸ್ಥಾನದಲ್ಲಿ ಬಸವಗಳಿಗೆ ಕೊಟ್ಟಿದ್ದಾಯಿತು. ಇಲ್ಲಿ ಬಸವಗಳಿಗೆ ಕೊಟ್ಬಿಟ್ಟು ಇಲ್ಲಿ ಸ್ವಲ್ಪ ಹೊತ್ತು ಕೂತಿದ್ದು ಹಾಗೆ ವಿಶ್ರಾಂತಿ ತಗೊಂಡು ಬಸವಗಳನ್ನೆಲ್ಲ ನೋಡಿಕೊಂಡು ಹೊರಟ್ವಿ ಇಲ್ಲಿಂದ ನಾವು. ಇಲ್ಲಿ ತುಂಬಾ ಚೆನ್ನಾಗಿ ನಮಗೆ ದರ್ಶನ ಕೂಡ ಆಯಿತು, ಎಲ್ಲ ಆಯಿತು, ತುಂಬ ಖುಷಿ ಆಯಿತು. ಕೊನೆಯದಾಗಿ ಒಂದು ವಿಡಿಯೋ ಮಾಡಿಕೊಂಡು ಇಲ್ಲಿಂದ ಹೊರಟ್ವಿ. ಇಲ್ಲಿಂದ ದೇವಸ್ಥಾನದಿಂದ ದರ್ಶನ ಮುಗಿಸ್ಕೊಂಡು ಆಚೆ ಹೋದ್ಮೇಲೆ ಒಬ್ರಿಗೆ ನೂರು ರೂಪಾಯಿ ಪಂಚಮುಖಿ ದೇವಸ್ಥಾನಕ್ಕೆಲ್ಲ ಹೋಗೋಣ ಬನ್ನಿ ಅಂತ ಆಟೋದವ್ರು ಕರೀತಾಯಿದ್ರು. ನಮಗೆ ಟೈಮ್ ಸಾಕಾಗಲ್ಲ, ರೈಲ್ವೆ ಸ್ಟೇಷನ್ಗೆ ಹೋಗಬೇಕು. ಇಲ್ಲೇ ತುಂಬ ಟಯರ್ಡ್ ಆಗಿರೋದ್ರಿಂದ ರೂಮ್ಗೆ ಹೋಗಿ ಸ್ವಲ್ಪ ರೆಸ್ಟ್ ಮಾಡಿ ಅಲ್ಲಿಂದ ನಾವು ಐದುವರೆಗೆ ಹೊರಟ್ವಿ. ಐದುವರೆಗೆ ಹೊರಟ್ಮೇಲೆ ರೈಲ್ವೆ ಸ್ಟೇಷನ್ಗೆ ನಾವು ಹೋಗಬೇಕಲ್ವ, ಏಳು ಕಾಲಿಗೆಲ್ಲ ಟ್ರೈನ್ ಇದೆ ಅಂದ್ಬಿಟ್ಟು ಬೇಗನೆ ಹೊರಟ್ವಿ. ಅಲ್ಲಿಂದನೇ ಹೊರಟ್ವಿ, ಸೀದಾ ರೈಲ್ವೆ ಸ್ಟೇಷನ್ಗೂ ಕೂಡ ಹೋದ್ವಿ. ರೋಡಲ್ಲಿ ಈ ಥರ ಬೇ ಕುರಿಗಳನ್ನೆಲ್ಲ ನೋಡಿಕೊಂಡು ಚೆನ್ನಾಗಿತ್ತು. ಅಂದರೆ ಇಲ್ಲಿ ಜಾಸ್ತಿ ಮೆಣ್ಸಿಕಾಯಿನ ಬೆಳೀತಾರೆ, ರೋಡ್ ರೋಡಲ್ಲಿ ಆ ಕಡೆ ಸೈಡಲ್ಲಿ ಹಾಕಿದ್ರು, ಅದನ್ನು ವೀಡಿಯೋ ಮಾಡೋಕ್ಕಾಗಲಿಲ್ಲ. ಅದಾದಮೇಲೆ ನಾವು ಸೀದಾ ರೈಲ್ವೆ ಸ್ಟೇಷನ್ಗೆ ಹೋದ್ವಿ. ಮಂತ್ರಾಲಯ ಇಲ್ಲಿಗೇನೋ ಆರು ಮುಕ್ಕಾಲು ಅಷ್ಟೊತ್ತಿಗೆಲ್ಲ ಬಂದ್ವಿ. ಏಳು ಕಾಲಿಗೆ ಬರಬೇಕಾಗಿ ಟ್ರೈನು, ಇನ್ನೂ ಲೇಟ್ ಆಗುತ್ತೆ ಅಂತಂದರು. ಹಾಗಾಗಿ ಕಾಯ್ಕೊಂಡು ಕೂತಿದ್ವಿ. ಅಲ್ಲಿ ನೋಡಿದ್ರೆ ನಮಗಾಗಿದ್ದ ಅನುಭವ ಯಪ್ಪ, ನಿಜವಾಗೂ ಸೊಳ್ಳೆಗಳ ಕಾಟ ತುಂಬಾ ಇದೆ. ನೀವೇನಾದರೂ ನೋಡಿ ಇದೇ ರೈಲ್ವೆ ಸ್ಟೇಷನು ಇಲ್ಲಿಗೆ ಬಂದು ತಲುಪಿದ ಮೇಲೆ ಸೊಳ್ಳೆಗಳ ಕಾಟ ಅಂತೂ ತುಂಬಾ ಜಾಸ್ತಿ ಇದೆ. ಕತ್ತಲೆ ಆಯಿತು ಅಂದರೆ ಜೇನುಹುಳ ಮುತ್ಕೊಂಡಂಗೆ ಸೊಳ್ಳೆಗಳು ಮುತ್ಕೋತವೆ. ನೀವು ಬಂದರೆ ಮಾತ್ರ ಏನಾರು ಸೇಫ್ಟಿ ಮಾಡ್ಕೊಂಡು ಬನ್ನಿ, ಇಲ್ಲ ಅಂತಂದರೆ ನಿಜವಾಗೂ ಆ ವಿಡಿಯೋ ಮಾಡಬೇಕಾಗಿತ್ತು, ನನ್ನ ಫೋನ್ ಸ್ವಿಚ್ ಆಫ್ ಆಗೋಯ್ತು, ಹಾಗಾಗಿ ಮಾಡೋಕ್ಕಾಗಲಿಲ್ಲ. ತುಂಬಾ ಕೆಟ್ಟ ಅನುಭವನೇ ಆಯಿತು. ಎಲ್ಲ ಚೆನ್ನಾಗಾಯಿತು, ಆದರೆ ಈ ಸೊಳ್ಳೆಗಳು ಕಡಿಸ್ಕೊಂಡಿದ್ದು ಮಾತ್ರ ತುಂಬಾ ಒಂದು ಸೆಕೆಂಡು ಕುತ್ಕೊಳ್ಳೋಕ್ಕಾಗಲಿಲ್ಲ, ಅಷ್ಟು ಸೊಳ್ಳೆಗಳು. ಮತ್ತು ಇನ್ನೊಂದು ವಿಷಯ ಏನಪ್ಪ ಅಂತಂದರೆ, ನೀವು ಹೊಟ್ಟೆ ಹಸಿತಾ ಇದೆ ಅಂತ ಹೇಳ್ಬಿಟ್ಟು ಈ ರೈಲ್ವೆ ಸ್ಟೇಷನಲ್ಲಿರೋ ಹೋಟೆಲಲ್ಲಿ ಕೂಡ ಏನು ತೊಗೋಬೇಡಿ. ನಿಮ್ಗೆ ಏನಾರು ಬೇಕಂದರೆ ಮಂತ್ರಾಲಯದಿಂದ ಬರಬೇಕಾದ್ರೆ ನೀವು ಹೋಟೆಲಲ್ಲಿ ಏನು ಬೇಕಾದ್ರೂ ಕಟ್ಟಿಸ್ಕೊಬನ್ನಿ. ಯಾಕೆಂದರೆ ಈ ಹೋಟೆಲಲ್ಲಿ ಮಾತ್ರ ತುಂಬಾ ಬ್ಯಾಡ್ ಎಕ್ಸ್ಪೀರಿಯೆನ್ಸ್ ಆಯಿತು. ಏನಂದರೆ ಬಾತು, ಚಿತ್ರಾನ್ನ, ಟೊಮೊಟೊ ರೈಸ್ ಅಂತ ಮಾಡ್ತಾರೆ. ಟೊಮೊಟೊ ರೈಸಲ್ಲಿ ಬರೀ ಉಪ್ಪು, ಬರೀ ಖಾರನೇ ಇತ್ತು, ಅದರಲ್ಲಿ ಇನ್ನೇನು ಇರಲಿಲ್ಲ, ಕಲರ್ ಇತ್ತಷ್ಟೇ. ಇನ್ನು ಬಾತಲ್ಲಿ ಬರೀ ತ ಕೊಳ್ತೋಗಿರೋ ತರಕಾರಿ, ಬರೀ ಅನ್ನಕ್ಕೆ ಯೆಲ್ಲೋ ಕಲರ್ ಹಾಕಿದ್ರಷ್ಟೇ, ಅದರಲ್ಲಿ ಉಪ್ಪು ಖಾರ ಏನೂ ಇರಲಿಲ್ಲ, ಸಪ್ಪೆ. ಆಮೇಲೆ ಮುಳ್ಳಕ್ಕಿ ಅರ್ ಇದೇ ಹೋಟೆಲು ನೀವು ನೋಡ್ತಾ ಇದ್ದೀರಲ್ಲ, ಇದೇ ಹೋಟೆಲು. ಬೆಳಗ್ಗೆ ಮಾಡಿದ ವಿಡಿಯೋ, ನನ್ನ ಮೊಬೈಲ್ ಸ್ವಿಚ್ ಆಫ್ ಆಗಿದ್ದರಿಂದ ಬೆಳಗ್ಗೆ ವಿಡಿಯೋದಲ್ಲಿ ಹೋಟೆಲ್ ತೋರ್ಸೋಕ್ಕೋಸ್ಕರ ಹಾಕಿದೆ. ಆಮೇಲೆ ಇದರಲ್ಲಿ ಚಿತ್ರಾನ್ನ ಮಾಡಿದರು, ಚಿತ್ರಾನ್ನನಾರು ತಗೊಂಡಿದ್ರೆ ಚೆನ್ನಾಗಿರ್ತೈತೆ ಏನೋ, ಹೋಗ್ಲಿ ಅಂದ್ಬಿಟ್ಟು ಬಾತು ಮತ್ತು ರೈಸ್, ಇದು ಟೊಮೊಟೊ ರೈಸ್ ತಗೊಂಡು ಸ್ವಲ್ಪನೂ ಚೆನ್ನಾಗಿರಲಿಲ್ಲ. ಎರಡು ಪ್ಯಾಕೆಟ್ ತಿಂದ್ಬಿಟ್ಟು ಇನ್ನು ಮಿಕ್ಕಿದ್ದು ನಾಲ್ಕು ಪ್ಯಾಕೆಟ್ ಎಸೆಯೋ ಥರ ಆಯಿತು. ಯಾರೂ ತಿನ್ನಲಿಲ್ಲ. ನೀರು ಕುಡ್ಕೊಂಡು ಟ್ರೈನ್ ಹತ್ತಿದ್ದಾಯಿತು. ಟ್ರೈನ್ ಮಾತ್ರ ತುಂಬ ಲೇಟು ಬಂದಿದ್ದು. ನಾವು ನಾವು ಮಂತ್ರಾಲಯ ರೈಲ್ವೆ ಸ್ಟೇಷನ್ಗೆ ಆರೂವರೆಗೆಲ್ಲ ರೀಚ್ ಆದ್ವಿ. ಅಲ್ಲಿಂದ ಏಳು ಕಾಲಿಗೆ ಬರಬೇಕಾಗಿದ್ದ ಟ್ರೈನು ಎಂಟು ಮುಕ್ಕಾಲಿಗೆ ಬಂತು. ಎಂಟು ಮುಕ್ಕಾಲಿಗೆ ಬರಬೇಕಾಗಿರೋದು ಒಂಬತ್ತು ಮುಕ್ಕಾಲಿಗೆ ಬಂತು. ನಾವು ಎಂಟು ಮುಕ್ಕಾಲು ಟ್ರೈನ್ಗೆ ಹತ್ತೋಣ ಅಂದ್ಕೊಂಡು ಹತ್ತಿದ್ವಿ. ಆದರೆ ಫುಲ್ಲು ರಶ್ ಇತ್ತು, ಕಾಲಿಡೋಕ್ಕೆ ಜಾಗ ಇರಲಿಲ್ಲ. ಅದಾದಮೇಲೆ ಬೇಡ ಬಿಡಿ ಅಂದ್ಬಿಟ್ಟು ಒಂಬತ್ತು ಮುಕ್ಕಾಲಿಗೆ ಬಂತು. ಆ ಟ್ರೈನ್ಗೆ ಹತ್ಕೊಂಡ್ವಿ. ಅಲ್ಲಿ ಕುತ್ಕೊಳ್ಳೋಕ್ಕೆ ಮಾತ್ರ ಜಾಗ ಇತ್ತು, ಕೆಳಗಡೆ ಸೀಟಲ್ಲೆಲ್ಲ ಖಾಲಿ ಇರಲಿಲ್ಲ. ಆಮೇಲೆ ಹೋಗ್ತಾ ಹೋಗ್ತಾ ಅದು ಫುಲ್ ರಶ್ ಆಯಿತು. ಹೆಂಗೋ ವನವಾಸ ಪಟ್ಕೊಂಡು ಬರೋಣ ಅಂದ್ಕೊಂಡು ಆ ಟ್ರೈನಲ್ಲೇ ಬರ್ತಾಯಿದ್ವಿ. ಆಮೇಲೆ ಬಾಯಾರಿಕೆ ಆಗ್ತಾಯಿತ್ತು. ವಾಟರ್ ಬಾಟಲ್ ಮಾರ್ತಾ ಇರೋರು ಬಂದರು. ಆವಾಗ ಸರಿ ಅಂದ್ಬಿಟ್ಟು ಒಂದು ಬಾಟ್ಲು ನೀರು ಬಾಟಲ್ ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ಐವತ್ತು ರೂಪಾಯಿ ಕೊಟ್ವಿ. ಅವ್ರು ನೋಡಿದ್ರೆ ಒಂದು ಬಾಟ್ಲು ನೀರು ಕೊಟ್ಟರು. ಚಿಲ್ಲರೆ ಇಲ್ಲ, ಚಿಲ್ಲರೆ ತೊಗೊಂಡು ಬರ್ತೀನಿ ಅಂತ ಹೋದಕ್ಕೆ ದಾಸಾಮಿ ಮತ್ತೆ ಬರಲೇ ಇಲ್ಲ. ನೆಕ್ಸ್ಟ್ ಸ್ಟೇಷನಲ್ಲೆಲ್ಲೋ ಇಳ್ಕೊಬಿಟ್ಟಿದ್ದಾನೆ. ಈ ಥರನೂ ಕೂಡ ಮೋಸ ಮಾಡ್ತಾರೆ ಟ್ರೈನಲ್ಲಿ, ಗೊತ್ತಿರಲ್ಲ. ನೀವು ಯಾವುದಕ್ಕೂ ನೀವೇನೇ ತೊಗೋಬೇಕಂದ್ರೂ ಚಿಲ್ಲರೆ ಇಟ್ಕೊಂಡು ಹೋಗಿ, ಇಲ್ಲ ಮೋಸ ಹೋಗ್ತೀನಿ ಪರವಾಗಿಲ್ಲ, ನಮಗೇನು ಐವತ್ತು ರೂಪಾಯಿ ಲೆಕ್ಕ ಇಲ್ಲ ಅನ್ನೋದಾದರೆ ಪರವಾಗಿಲ್ಲ, ಮೋಸ ಹೋಗುತ್ತೆ ಅನ್ನೋದಾದರೆ ನೀವು ಕೊಟ್ಬಿಡಿ, ತಲೆ ಕೆಡಿಸ್ಕೊಬೇಡಿ. ಎಷ್ಟು ಕೊಟ್ರು ಕುಡಿಯೋ ನೀರಂತೂ ಐವತ್ತು ರೂಪಾಯಿ ಒಂದು ಬಾಟ್ಲು ಕೊಟ್ಟು ಈಸ್ಕೊಂಡಿದ್ದಾಯಿತು. ಹಾಗೆ ನಾವು ಹಂಗೋ ಹಿಂಗೋ ಮಂತ್ರಾಲಯ ಮುಗಿಸ್ಕೊಂಡು ನಮ್ಮ ಜರ್ನಿ ಬೆಂಗಳೂರು ಗಂಟ ತಲುಪ್ತು. ಬೆಳಗ್ಗೆ ಆರು ಗಂಟೆಗೆ ಬಂದ್ವಿ, ಬಂದಿದ್ದಾಯಿತು. ಒಟ್ಟಿನಲ್ಲಿ ರಾಯರ ದರ್ಶನ ಅಂತೂ ನಮಗಂತೂ ತುಂಬ ಚೆನ್ನಾಗೇ ಆಯಿತು ಅಂತ ಹೇಳ್ಬೋದು.
ನೀವೇನಾದರೂ ಮೊದಲನೇ ಬಾರಿಗೆ ಹೋಗ್ತಾ ಇದ್ದರೆ ಟ್ರೈನ್ನ ಬುಕ್ ಮಾಡಿಕೊಂಡೇ ಹೋಗಿ ಮತ್ತು ರೂಮ್ನ ಬುಕ್ ಮಾಡಿಕೊಂಡೇ ಹೋಗಿ, ಇಲ್ಲ ಅಂತಂದರೆ ತುಂಬಾ ತೊಂದರೆ ಪಡಬೇಕಾಗುತ್ತೆ. ಹಾಗಾಗಿ ನಾವು ಫಸ್ಟ್ ಟೈಮ್ ಹೋಗಿದ್ರಿಂದ ನಮಗೂ ಏನು ಗೊತ್ತಿರಲಿಲ್ಲ, ನಾವು ಸುಮ್ಮನೆ ಹೋಗಿ ಸ್ವಲ್ಪ ತೊಂದರೆ ಆಯಿತು ಅಂತಲೇ ಹೇಳ್ಬೋದು. ಆದರೆ ರಾಯರ ದರ್ಶನ ಮಾತ್ರ ತುಂಬ ಚೆನ್ನಾಗಿ ಆಗುತ್ತೆ. ಅಷ್ಟೊಂದೇನು ರಶ್ ಇರಲಿಲ್ಲ, ಪರವಾಗಿಲ್ಲ, ನಮಗೆ ಏನು ತೊಂದರೆ ಅಂತ ಅನ್ನಿಸ್ಲಿಲ್ಲ. ಟ್ರೈನಲ್ಲಿ ಬರಬೇಕಾದ್ರೆ ಒಂದೇ ತೊಂದರೆ ಆಗಿದ್ದು, ಊಟದ ವ್ಯವಸ್ಥೆ ಒಂದು ಪ್ರಾಬ್ಲಮ್ ಇರುತ್ತಷ್ಟೇ. ಅದು ಬಿಟ್ಟರೆ ಇನ್ಯಾವ ತೊಂದರೆನೂ ಆಗಲಿಲ್ಲ, ಆರಾಮಾಗಿ ಹೋಗಿ ಬರ್ಬೋದು. ನಿಮಗೆ ಟ್ರೈನ್ ಯಾವ ರೀತಿ ಬುಕ್ ಮಾಡೋದು ಮತ್ತು ರೂಮ್ಸ್ನ ಯಾವ ರೀತಿ ಬುಕ್ ಮಾಡೋದು ಇನ್ನೊಂದು ವಿಡಿಯೋದಲ್ಲಿ ನಾನು ತಿಳಿಸ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಓಂ ನಮೋ ರಾಘವೇಂದ್ರಾಯ ನಮಃ ಅಂತ ಕಮೆಂಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ನನ್ನ ಚಾನಲ್ನ ಸಪೋರ್ಟ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.